ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಜ್ಜನಗಡದ ಹತ್ತಿರದಲ್ಲಿ ಇರುವ ಊರ್ಮುಡಿ ನದಿಯಲ್ಲಿ ಸ್ನಾನ ಮಾಡಿ ನದಿ ತೀರದಲ್ಲಿ ಕುಳಿತು ಕೆಲ ಹೊತ್ತು ಧ್ಯಾನ ಮಾಡಿ ಶ್ರೀಧರರು ಶ್ರೀ ಸಮರ್ಥರ ಚಿತ್ರಕ್ಕೆ ನಮಿಸಿ, ಈ ದೇಹದ ರಕ್ಷಣೆ, ಮನಸ್ಸಿನ ಸ್ಥಿಮಿತತೆ ಎಲ್ಲವೂ ನಿನಗೆ ಸೇರಿದ್ದು. ಅಂತೆಯೇ ನಿನ್ನ ಸಾಕ್ಷಾತ್ ದರ್ಶನವನ್ನು ಕೊಟ್ಟು ಜಗದುದ್ಧಾರ ಕಾರ್ಯವನ್ನು ಮಾಡಿಸುವ ಭಾರವು ನಿನ್ನದೇ ಎಂದು ಭಾವುಕರಾಗಿ ಕಣ್ಣೀರು ಸುರಿಸುತ್ತಾ ಪ್ರಾರ್ಥಿಸಿದರು ಶ್ರೀಧರರು. ಅನಂತರ ಜಯ ಜಯ ರಘುವೀರ ಸಮರ್ಥ ಶ್ರೀರಾಮದಾಸ ಮಹಾರಾಜ್ ಕಿ ಜೈ ಎಂದು ಜೈಕಾರ ಮಾಡುತ್ತಾ ಸಜ್ಜನಗಡಕ್ಕೆ ಹೋಗುವ ಮುಖ್ಯ ದಾರಿಯಾದ ಪರಳಿ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ. ಈಗ ಶ್ರೀ ಶ್ರೀಧರರ ಜೀವನದಲ್ಲಿ ಅವಿಸ್ಮರಣೀಯ ದಿನ, ಭುವನದ ಭಾಗ್ಯ. ಶಾಲಿವಾಹನ ಶಕೆ 1849ನೇ ಶ್ರೀ ಪ್ರಭವನಾಮ ಸಂವತ್ಸರದ ಅಶ್ವಯುಜ ಮಾಸ ಶುದ್ಧ ತ್ರಯೋದಶಿಯಂದು varadapura ದ ವಿಶ್ವಸಂತ ಶ್ರೀ ಶ್ರೀಧರ ಸ್ವಾಮಿಗಳು ಸಜ್ಜನಗಡದ ಮಹಾದ್ವಾರವನ್ನು ಪ್ರವೇಶಿಸುತ್ತಾರೆ. ಹಾಗೆ ಮುಂದೆ ಹೋಗುವಾಗ ದೇಶಪಾಂಡೆಯವರ ಮನೆ ಸಿಗುತ್ತದೆ. ಅದು ಈಗ shridhara ಕುಟಿಯಾಗಿದೆ. ಅಲ್ಲಿಂದ ಕೆಲವು ಬ್ರಾಹ್ಮಣರು ಊಟವನ್ನು ಮುಗಿಸಿ ಕೈ ತೊಳೆಯಲು ಹೊರಗೆ ಬರುತ್ತಿದ್ದಾರೆ. ಶ್ರೀಧರರು ಇದನ್ನು ಶುಭ ಸೂಚನೆ ಎಂದು ಭಾವಿಸಿ ಮುಂದೆ ಹೋಗುತ್ತಾರೆ. ಅಲ್ಲಿಂದ ಮುಂದೆ ಗಣಪತಿ ಮತ್ತು ಆಂಜನೇಯರಿಗೆ ನಮಸ್ಕರಿಸಿ ಸಭಾಮಂಟಪವನ್ನು ದಾಟಿ ಶ್ರೀ ಸಮರ್ಥರ ಸಮಾಧಿಯ ದರ್ಶನ ಪಡೆಯುತ್ತಾರೆ. ಧನ್ಯತೆಯ ಆನಂದದ ಕ್ಷಣ, ಮಾತಿಗೆ ಮೀರಿದ ಭಾವನೆ. ಹಾಗಿರುವಾಗ ಶ್ರೀಧರರ ಶರೀರದ ಮೇಲೆ ಪಳಂಚನೆ ಕಾವಿ ಬಟ್ಟೆಗಳು ಹರಿದಾಡಿದ ಅನುಭವ.
ಅರೆ, ಏನಿದು? ಎಂಥ ಅನುಭವ! ಶ್ರೀ ಸಮರ್ಥರ ಅನುಗ್ರಹವಿದ್ದರೆ ಸನ್ಯಾಸಿಯಾಗುವ ಭಾಗ್ಯ, ಸನ್ಯಾಸಿಯಾಗುವೆನೆ. ಹೀಗೆ ಮನದಲ್ಲಿ ಯೋಚಿಸಿ ಮತ್ತೊಮ್ಮೆ ಶ್ರೀ ಸಮರ್ಥರ ದಿವ್ಯ ಸಮಾಧಿಗೆ ವಂದಿಸುತ್ತಾರೆ. ಅಲ್ಲಿಂದ ಮುಂದೆ ಶ್ರೀರಾಮ ಮಂದಿರದಲ್ಲಿ ವಿರಾಜಮಾನರಾಗಿರುವ ಶ್ರೀರಾಮ, ಸೀತಾಮಾತೆ, ಲಕ್ಷ್ಮಣ ಮತ್ತು ರಾಮ ಭಕ್ತ ಆಂಜನೇಯರಿಗೆ ನಮಸ್ಕರಿಸಿ ಭಕ್ತರೊಂದಿಗೆ ಪ್ರಸಾದ ಭೋಜನವನ್ನು ಸ್ವೀಕರಿಸಿದರು. ಗಡದಲ್ಲಿ ಅವಾಗ ಮಂತ್ರಿ ಎಂಬ ಸಾತ್ವಿಕ ಸ್ವಭಾವದ ಪಾರುಪತ್ತೆಗಾರರಿದ್ದರು. ಮಠದ ದೈನಂದಿನ ಖರ್ಚಿಗೆ ಹಣ ಕಡಿಮೆಯಾದಾಗ ತಾವೇ ಸ್ವತಃ ಧಾನ್ಯಾದಿಗಳ ಸಂಗ್ರಹದ ಭಿಕ್ಷೆಗಾಗಿ ಹೋಗುತ್ತಿದ್ದರು. ಹೊಸತಾಗಿ ಬಂದ ಶ್ರೀಧರರಿಗೆ ಅಲ್ಲಿಯ ನಿಯಮಗಳು ಅಷ್ಟಾಗಿ ಗೊತ್ತಿರಲಿಲ್ಲ. 3 ದಿನಗಳಿಗಿಂತ ಯಾರೂ ಇಲ್ಲಿ ಉಳಿಯುವಂತಿಲ್ಲ ಎಂಬ ಪಾರುಪತ್ತೆಗಾರರ ಕಟ್ಟಪ್ಪಣೆ. ಶ್ರೀಧರರಿಗೆ ಇಕ್ಕಟ್ಟಿನ ಪರಿಸ್ಥಿತಿ. ಹೇಗೂ ಸಮರ್ಥರಿದ್ದಾರೆಂದು ಭಾವಿಸಿ ನಿಶ್ಚಿಂತೆಯಿಂದಿದ್ದರು. ಅಷ್ಟರಲ್ಲಿಯೇ ಪಾರುಪತ್ತೆದಾರರು ಶ್ರೀಧರರ ಪಕ್ಕದಲ್ಲಿಯೇ ಕುಳಿತರು. ಶ್ರೀಧರರು ಅವರನ್ನು ಉದ್ದೇಶಿಸಿ ಮಠದ ನಿಯಮ, ಸೇವಾಕ್ರಮ ಮುಂತಾದವುಗಳನ್ನೆಲ್ಲ ಕೇಳಿ ತಿಳಿಯಲು ಉತ್ಸುಕತೆ ತಾಳುತ್ತಾರೆ. ಅವರಾದರೂ ಮಠದ ನಿಯಮ, ಸೇವಾಕ್ರಮ ಮುಂತಾದವುಗಳನ್ನೆಲ್ಲ ಕೇಳಿ ತಿಳಿಯಲು ಉತ್ಸುಕತೆ ತಾಳುತ್ತಾರೆ. ಅವರಾದರೂ 3 ದಿನಗಳಿಗಿಂತ ಹೆಚ್ಚು ದಿನ ಇಲ್ಲಿ ಇರುವಂತಿಲ್ಲ. ಆದರೂ ತೀವ್ರವಾದ ಅನುಷ್ಠಾನ ಮತ್ತು ಗುರು ಸೇವೆ ಮಾಡುವವರಿಗೆ ಅವಕಾಶವಿದ್ದರೂ ಇರಬಹುದು ಎಂದು ಸ್ಪಷ್ಟವಾಗಿಯೇ ಹೇಳಿದರು. ಅದಕ್ಕೆ ಶ್ರೀಧರರು ಕೂಡ ತಾವು ಸೇವೆ ಮಾಡಿಕೊಂಡು ಇಲ್ಲಿರಲು ಅವಕಾಶ ಕೊಡಿ ಎಂದು ಮತ್ತೊಮ್ಮೆ ಪ್ರಾರ್ಥಿಸಿದಾಗ ಅವರಿಗೆ ಸೇವೆಯ ಅವಕಾಶ ದೊರೆಯಿತು. ಆವಾಗ ಶ್ರೀಧರರು ಗುರು ಪರಂಪರೆ, ಗುರುಗೀತೆ ಮುಂತಾದವುಗಳನ್ನು ತೀರಾ ಆಪ್ತವಾಗಿ ಹೇಳಿದರು. ಇವು ಪಾರುಪತ್ತೆಗಾರರಿಗೆ ಹಿಡಿಸಿ ಶ್ರೀಧರರ ಮೇಲೆ ಗೌರವಾದರ ಮೂಡಿ ಶ್ರೀ ಸಮರ್ಥರೇ ಶ್ರೀಧರರಿಗೆ ಇಂತಹ ಅವಕಾಶ ಕೊಡಲು ಇಲ್ಲಿಗೆ ಕರೆತಂದಿರಬಹುದು ಎಂದು ಭಾವಿಸಿದರು. ಶ್ರೀಧರರ ಗುರುಸೇವೆ ಹೀಗೆ ಆರಂಭವಾಯಿತು. ಶ್ರೀಧರರು ಸಜ್ಜನಗಡದಲ್ಲಿ ಮಾಡಿದ ಸೇವೆ ಗುರುಸೇವೆಗೆ ಒಂದು ಅಪರೂಪದ ನಿದರ್ಶನ. ನೈವೇದ್ಯಕ್ಕೆ ಕೊಡುವುದಷ್ಟೇ ಅಲ್ಲ, ನೈವೇದ್ಯವಾದ ನಂತರ ಆ ಜಾಗವನ್ನು ಶುದ್ಧಿ ಮಾಡುತ್ತಿದ್ದರು. ಪ್ರತಿದಿನ ಬೆಳಗ್ಗಿನ ಜಾವದಲ್ಲಿ 3 ಗಂಟೆಯಿಂದ ಸೇವೆ, ಸೇವೆ ಮತ್ತೂ ಸೇವೆ.
ರಾತ್ರಿ ಮಲಗುವುದು ಸುಮಾರು 11 ಗಂಟೆಗೆ ಸರಿ. ಗರ್ಭಗುಡಿಯ ಸಭಾಮಂಟಪ, ಸಮರ್ಥರ ಶಯನಗೃಹ ಎಲ್ಲ ಸ್ಥಳಗಳನ್ನು ಸ್ವಚ್ಛವಾಗಿ ಒಪ್ಪವಾಗಿ ಶುಚಿಗೊಳಿಸುತ್ತಿದ್ದರು. ಒದ್ದೆ ಬಟ್ಟೆಯಿಂದ ನೆಲ ಒರೆಸುವುದು ಮಾತ್ರವಲ್ಲ, ರಂಗವಲ್ಲಿಯನ್ನೂ ಹಾಕುತ್ತಿದ್ದರು. ಮೂರೂ ಹೊತ್ತು ಸೇವೆಯ ನಂತರ ಅವರ ಪ್ರಾರ್ಥನೆ, ಎಲ್ಲ ಸ್ತ್ರೀಯರಲ್ಲಿಯೂ ಮಾತೃಭಕ್ತಿ ಇರುವಂತೆಯೇ ಎಲ್ಲ ಸ್ತ್ರೀಯರಲ್ಲಿಯೂ ತಮ್ಮ ಬಗ್ಗೆ ಪುತ್ರ ವಾತ್ಸಲ್ಯವಿರಬೇಕು. shridhara ರು ಗಂಧ ತೇಯುವುದೇ ವಿಶೇಷ. ಕಡಲೆಕಾಳು ಅಥವಾ ಒಂದು ಅಡಕೆಯಷ್ಟಲ್ಲ, ಬದಲಾಗಿ ಒಂದು ಮೂಸುಂಬೆ ಹಣ್ಣಿನಷ್ಟು ಅಥವಾ ಸಿಪ್ಪೆ ಸುಲಿದ ಒಂದು ತೆಂಗಿನಕಾಯಿಯಷ್ಟು. ಇಷ್ಟು ಮಾತ್ರವಲ್ಲ, ಪೂಜೆಗೆ ಮತ್ತು ಅಡಿಗೆಗೆ ನೀರು ತರುವ ಕೆಲಸ ಕೂಡ shridhara ರದ್ದೇ. ಒಂದೆರಡು ಕೊಡವಲ್ಲ, ಕಡಿಮೆ ಎಂದರೂ 25-30 ಕೊಡ ನೀರು ತರಬೇಕಿತ್ತು. ಶರೀರ ಶ್ರಮವಾಗಿ ಬೀಳುವುದೊಂದು ಬಾಕಿ. ಅವರ ಆಹಾರವೋ ನೆಲಗಡಲೆ, ಗೋಧಿ ಅಥವಾ ಜೋಳ. ಏನೂ ಸಿಗದಿದ್ದರೆ ತಮಗೆ ಬೇಕಾದಷ್ಟು ಹಸಿ ಅಕ್ಕಿ. ಪೇಡೆಯನ್ನು ಮಾತ್ರ ಮುಟ್ಟುತ್ತಲೇ ಇರಲಿಲ್ಲ. ಅಕ್ಕಿಯೊಂದಿಗೆ ಹಣ ಕಂಡರೆ ಕೂಡಲೇ ಕಾಣಿಕೆ ಡಬ್ಬಿಗೆ ಹಾಕುತ್ತಿದ್ದರು. ಭಗವಂತನಿಗೂ ಬಾಯಾರಿಕೆಯಾದೀತೆಂದು ಕೊಡವನ್ನು ಪಳಪಳನೆ ತೊಳೆದು ಶುಭ್ರವಾದ ಬಟ್ಟೆಯಿಂದ ಸೋಸಿದ ನೀರನ್ನು ಸಮರ್ಥರ, ಶ್ರೀರಾಮನ, ಶ್ರೀ ಸಮರ್ಥರ ಶಯನಗೃಹ ಈ ಮೂರೂ ಕಡೆಗಳಲ್ಲಿ ಇಡುತ್ತಿದ್ದ ಕರ್ತವ್ಯ ನಿಷ್ಠೆ ಅಥವಾ ನಿಷ್ಕಳಂಕ ಗುರುಸೇವೆ ಬರೆದಷ್ಟು ಹೇಳಿದಷ್ಟು ಪೂರೈಸದು. ಸಮರ್ಥರ ಬಟ್ಟೆಗೆ ಮಾತ್ರವಲ್ಲ, ಒಗೆಯುವ ಕಲ್ಲಿಗೂ ನಮಸ್ಕರಿಸುತ್ತಿದ್ದರು. ಅನಂತರ ಬಂದಂತಹ ಭಕ್ತರಿಗೆಲ್ಲ ಊಟ ಬಡಿಸಿ ಎಲೆ ತೆಗೆದು ಆ ನೆಲವನ್ನು ಸಾರಿಸಿ ಮತ್ತೆ ಸ್ನಾನ, ಮತ್ತೆ ಮಧುಕರಿ, ದೇವರಿಗೆ ನಿವೇದನೆ. ಕೆರೆಯ ನೀರಿನಲ್ಲಿ 24 ಬಾರಿ ಅದ್ದಿ ನಾಮಸ್ಮರಣೆ ಮಾಡುತ್ತಾ ಹತ್ತಿರವಿದ್ದ ಔದುಂಬರ ವೃಕ್ಷಕ್ಕೆ ತೂಗು ಹಾಕುತ್ತಿದ್ದರು. ಅನಂತರ ಎಲ್ಲ ದೇವರಿಗೂ ನಮಸ್ಕಾರ. ಮಧುಕರಿಯಲ್ಲಿ ಬಂದದ್ದನ್ನು 3 ಭಾಗವಾಗಿ ಮಾಡಿ ಒಂದನ್ನು ಗೋಮಾತೆಗೆ, ಒಂದನ್ನು ಜಲಚರಾದಿಗಳಿಗೆ ಒಂದೊಂದು ಭಾಗವನ್ನು ಕೊಟ್ಟು ಉಳಿದ ಒಂದು ಭಾಗವನ್ನು ಪ್ರಸಾದವೆಂದೇ ಭಾವಿಸಿ ಸ್ವೀಕರಿಸುತ್ತಿದ್ದರು. ಇಲ್ಲಿಯೇ ಗಮನಿಸಬೇಕಾದ ಒಂದು ಅಂಶವೆಂದರೆ, ಹಬ್ಬದ ದಿನಗಳಂದು ವಿಧ ವಿಧವಾದ ಭಕ್ಷ್ಯಗಳಿದ್ದರೂ ಇವರು ಸ್ವೀಕಾರ ಮಾಡುತ್ತಿದ್ದುದು ಜೋಳದ ರೊಟ್ಟಿ ಮತ್ತು ಅನ್ನ ಮಾತ್ರ. ಸಂಜೆ ವೇಳೆ ಹೂವುಗಳನ್ನು ತರುವಾಗ ಕೆಲವು ಬಾರಿ ಅವರೊಂದಿಗೆ ಗೋಡಸೆ ನಾರಾಯಣ ಬುವಾರವರು ಇರುತ್ತಿದ್ದರು. ಆ ಸಮಯದಲ್ಲಿ ಹಿರಿಯರ, ಅಶಕ್ತರ ಗಂಟು ಮೂಟೆಗಳನ್ನು shridhara ರೇ ಹೊತ್ತು ತರುತ್ತಿದ್ದರು. ಅಂಥವರು ನೀವು ಯಾರು ಎಂದು ಸಹಜವಾಗಿ ಪ್ರಶ್ನಿಸಿದರೆ shridhara ರ ಉತ್ತರ, ಸಜ್ಜನಗಡಕ್ಕೆ ಬರುವ ಹಿರಿಯರ, ಅಶಕ್ತರ ಗಂಟು ಮೂಟೆಗಳನ್ನು ಹೊತ್ತು ಅವರನ್ನು ಗಡಕ್ಕೆ ಮುಟ್ಟಿಸಲು ಮಹಾರಾಜರು ನೇಮಿಸಿದ ಒಬ್ಬ ಸೇವಕ ನಾನು ಎಂದಷ್ಟೇ ಆಗಿತ್ತು. ಶ್ರೀಧರರ ದಿನದ ಪದ್ಧತಿ ಏನಾದರೂ ಒಂದಲ್ಲ ಒಂದು ಕೆಲಸ, ಜೊತೆಗೆ ನಿರಂತರ ಸೇವೆ. ಮಧ್ಯೆ ಬಿಡುವಿನಲ್ಲಿ ದಾಸಬೋಧೆ, ಓದುವುದು ಅಥವಾ ಹಿರಿಯರಿಂದ ಓದಿಸಿ ಕೇಳುವುದು. ಇವರ ಸೇವೆ ಅಂದರೆ ಮೂರು ಮಂದಿರಗಳ ಸೇವೆ ಮಾತ್ರವಲ್ಲ. ಯಾರಾದರೂ ಹಿರಿಯರು ಬಂದರೆ, ಆಯಾಸಗೊಂಡಿದ್ದರೆ ಅಂಥವರ ಕಾಲು ಸೊಂಟವನ್ನು ಸಮಾಧಾನದಿಂದ ಒತ್ತುವುದು ಕೂಡ ಸೇವೆಯೇ. ಅಂದಿನ ಕೆಲಸವೆಲ್ಲ ಮುಗಿದು ಹಿರಿಯರು ಯಾರೂ ಇರದಾಗ ಕೆಲವು ಸಮಯ ಧ್ಯಾನ ಮಾಡಿ ವಿಶ್ರಾಂತಿ. ಹೀಗೆ ಒಂದು ದಿನ ಅಲ್ಲಿ ಅಡಿಗೆ ಮಾಡುವವನಿಗೆ ಊರಿನಿಂದ ಒಂದು ಪತ್ರ ಬರುತ್ತದೆ. ಆತ ಊರಿಗೆ ಹೋಗಲೇಬೇಕು. ವ್ಯವಸ್ಥಾಪಕರಿಗೆ ತಳಮಳ, ಆಡುವಂತಿಲ್ಲ, ಅನುಭವಿಸುವಂತಿಲ್ಲ. ಶ್ರೀಧರರಿಗೂ ಈ ವಿಷಯ ತಿಳಿದು ಬಂತು. ಆಗ ಶ್ರೀಧರರು, ನೀವು ಚಿಂತಿಸಬೇಡಿ, ನಾನೇ ಅಡಿಗೆ ಮಾಡ್ತೇನೆ ಎಂದರು. ಸರಿ, ಉಳಿದ ಸೇವೆಗಳೊಂದಿಗೆ ಇದೊಂದು ಸೇರ್ಪಡೆ. ಪ್ರತಿದಿನ ವಿಶೇಷವಾಗಿ ನೂರಾರು ಭಕ್ತರು ಸೇರುತ್ತಿದ್ದರೂ ಶ್ರೀಧರರು ಅಷ್ಟೇ ಶ್ರದ್ಧಾಸಕ್ತಿಗಳಿಂದ ಅಡುಗೆಯನ್ನೂ ಮಾಡುತ್ತಿದ್ದರು. ಬರಿದೇ ಅಡುಗೆ ಮಾಡುವುದು ಮಾತ್ರವಲ್ಲ, ಬಡಿಸುವುದು, ಎಲೆ ತೆಗೆದು ನೆಲ ಸಾರಿಸುವುದು, ಪಾತ್ರೆಗಳನ್ನು ತೊಳೆಯುವುದು ಕೂಡ ಸಾಮಾನ್ಯವಾಗಿತ್ತು. ತುಂಬಾ ಭಕ್ತರಿದ್ದಾಗ ಗೋಡಸೆ ನಾರಾಯಣ ಬುವಾರವರು ಬಡಿಸಲು ನೆರವಾಗುತ್ತಿದ್ದರು. ಹೀಗೆ ಕೆಲವು ದಿನಗಳಾದ ನಂತರ ಲಕ್ಷ್ಮೀಬಾಯಿಯವರು ಅಡುಗೆ ಮಾಡಲು ಬಂದರು. ಶ್ರೀಧರರು ಅಡುಗೆ ಮಾಡುವಾಗ ಕೂಡ ನಿರಂತರ ನಾಮಸ್ಮರಣೆ ಮಾಡುತ್ತಿದ್ದರು. ಇದರಿಂದಲೇ ಅವರು ಮಾಡಿದ ಅಡುಗೆ ತುಂಬಾ ರುಚಿಯಾಗಿರುತ್ತಿತ್ತು ಎಂದು ಹಲವು ಭಕ್ತರು ಪ್ರಶಂಸೆ ಮಾಡುತ್ತಿದ್ದರು. ಒಮ್ಮೆಯಂತೂ ಆಬಾ ಸಾಹೇಬರೆಂಬ ಮಠಾಧಿಪತಿಯೊಬ್ಬರು ಹರಿಕೀರ್ತನೆ ಮಾಡುತ್ತಾ ಶ್ರೀಧರರ ಅಡುಗೆ ರುಚಿಯಾಗಿರಲು ಅವರು ಸದಾ ಮಾಡುತ್ತಿದ್ದ ನಾಮಸ್ಮರಣೆಯೇ ಕಾರಣ. ಹಸಿ ಅರ್ಧರ್ಧ ಬೆಂದ ಹಸಿ ರೊಟ್ಟಿಯು ತುಂಬಾ ರುಚಿಯಾಗಿರುತ್ತದೆ ಎಂದು ಉಲ್ಲೇಖಿಸಿದರು. ಶ್ರೀಧರರ ಸೇವೆ ಮಂದಿರಗಳಲ್ಲಿ, ಅಡುಗೆ ಮನೆಯಲ್ಲಿ ಮಾತ್ರವಲ್ಲ, ಗಿಡಗಳಿಗೆ ನೀರು ಹಾಕುವುದು, ಮಠದ ಪಕ್ಕ ಇರುವ ಅರ್ಚಕರ ಮಕ್ಕಳನ್ನು ಎತ್ತಿ ಆಡಿಸುವುದೂ ಸೇವೆಯೇ. ಹೀಗೆ ಸೇವೆ ಮಾಡುತ್ತಿದ್ದ ಇವರ ಆಹಾರ ಕ್ರಮ ಹೇಗಿತ್ತು ನೋಡಿ. ಮಧ್ಯಾಹ್ನ ಮಾತ್ರ ಭಿಕ್ಷೆ. ಪಾರುಪತ್ತೆಗಾರರು ಹಾಲು ಕೊಟ್ಟರೂ ಮಠಕ್ಕೆ ಭಾರವಾಗಬಾರದು ಎಂದು ಹಾಲನ್ನೂ ಬಿಟ್ಟು ನೆನೆಸಿದ ಕಡಲೆಕಾಯಿಗಳನ್ನು ತಿನ್ನುತ್ತಿದ್ದರು. ಕೊನೆ ಕೊನೆಗೆ ಬರೀ ಜೋಳದಿಂದ ಮಾತ್ರ ತೃಪ್ತರಾಗುತ್ತಿದ್ದರು.
ಚೈತ್ರ ಮಾಸದಲ್ಲಿ ನಡೆಯುವ ಗಂಧಲೇಪನ ದಿನದಂದು ಉಳಿದ ರಾಮದಾಸಿಗಳೊಂದಿಗೆ ಶ್ರೀಧರರು ಹೆಚ್ಚು ಹೆಚ್ಚು ಗಂಧ ತೇಯುತ್ತಿದ್ದರು. ಅಂತೆಯೇ ಶ್ರಾವಣ ಮಾಸದ ರುದ್ರಾಭಿಷೇಕಕ್ಕೆ ತಾವೇ ಆಯಾ ದಿನವೇ ಅಭಿಷೇಕಕ್ಕೆ ಅಗತ್ಯವಿರುವಷ್ಟೂ ನೀರನ್ನು ತರುವ ಸೇವೆ ಮಾಡುತ್ತಿದ್ದರು. ನೀರು ತರುವ ಕೆಲಸ ಮಾತ್ರವಲ್ಲ, ನೀರಿನ ಪಾತ್ರೆಗಳನ್ನು ಸ್ವಚ್ಛವಾಗಿ ತೊಳೆಯುವ ಕಾಯಕದಲ್ಲಿ ಶ್ರೀಧರರಿಗೆ ಶ್ರೀಧರರೇ ಸಮ. ತುಂಬಾ ಆಯಾಸವಾಗುವಂಥ ಕೆಲಸವಾದರೂ ನಾಮಸ್ಮರಣೆ ಮತ್ತು ಶ್ರದ್ಧಾಭಕ್ತಿಗಳಿರುವ ಕಾರಣ ಶ್ರೀಧರರಿಗೆ ಶ್ರಮವಾಗದೆ ಸಹಜವೇ ಆಗಿತ್ತು ಆ ಎಲ್ಲ ಸೇವೆ. ಹೀಗೆ ಶ್ರೀಧರರು ಸಜ್ಜನಗಡದಲ್ಲಿ ಸದಾ ಸೇವೆ ಮಾಡುತ್ತಿದ್ದಾಗ ಒಮ್ಮೆ ಪೂನಾದಿಂದ ಪಳನಿಟ್ಕರ್ ಗಡಕ್ಕೆ ಬಂದರು. ಶ್ರೀಧರರ ಜಪಾನುಷ್ಠಾನ, ಅನುಪಮ ಸೇವೆ, ಹಿರಿಯರಿಗೆ ಮಾಡುವ ಸಾಂದರ್ಭಿಕ ಸೇವೆ ಮುಂತಾದವುಗಳಿಂದ ತುಂಬಾ ಸಂತೋಷಪಟ್ಟರು. ಊಟ ಮಾಡುವವರಿಗೆ ನೀರೂ ಮುಖ್ಯ. ಶ್ರೀಧರರು ತಮ್ಮ gurugalu ಹಿರಿಯರ ಅನುಭವಗಳನ್ನು ಒಮ್ಮೆ ಕೇಳಿದ್ದರೂ ಅವುಗಳನ್ನು ತಪ್ಪದೇ ಅನುಷ್ಠಾನಕ್ಕೆ ತರುತ್ತಿದ್ದರು. ಸಮರ್ಥರ ಕಾಲದ ಒಂದು ಸಂಗತಿ. ಒಮ್ಮೆ ಗಡದಲ್ಲಿ ಒಬ್ಬ ಭಕ್ತ ಊಟ ಮಾಡುತ್ತಿದ್ದರು. ನಡುವೆಯೇ ತುಂಬಾ ಬಾಯಾರಿಕೆಯಾಯಿತು. ನೀರಿಗಾಗಿ ಅಂಗಲಾಚಿ ಅಂಗಲಾಚಿದರೂ ನೀರು ಸಿಗದೆ ಶ್ವಾಸ ಕಟ್ಟಿ ಅನಾಹುತವಾಗುವ ಸಂದರ್ಭ. ಇದು ಹೇಗೋ ಶ್ರೀ ಸಮರ್ಥರಿಗೆ ತಿಳಿದು ಆ ಕೂಡಲೇ ಅವರು ತಮ್ಮ ವಿಶ್ರಾಂತಿ ಗೃಹದಲ್ಲಿ ಇಟ್ಟಿದ್ದ ನೀರಿನ ತಂಬಿಗೆಯನ್ನು ಬಾಯಾರಿ ಬಳಲಿದವನಿಗೆ ಕಳುಹಿಸಿ ಊಟವಾದ ನಂತರ ಇದನ್ನು ಇಲ್ಲಿನ ಪೂಜಾರಿಗೆ ತಲುಪಿಸಿ ಎಂದು ತಿಳಿಸಿ ತಮ್ಮ ಜೀವಪರ ನಿಲುವನ್ನು ತೋರಿಸಿದ್ದರು. ಇದನ್ನು ಕೇಳಿ ತಿಳಿದ ಶ್ರೀಧರರು ಗಡದಲ್ಲಿ ಊಟ ಮಾಡುವವರಿಗೆ ಬಡಿಸಲು ಹಲವರು ಇದ್ದರೂ ತಾವು ಮರೆಯದೆ ಎಲ್ಲರಿಗೂ ನೀರನ್ನಂತೂ ಬಡಿಸುತ್ತಿದ್ದರು. ಶ್ರೀಧರ ಸ್ವಾಮಿಗಳ ಅಚಲವಾದ ನಂಬಿಕೆ ಶ್ರೀ ಸಮರ್ಥರು ಇಂದಿಗೂ ಇಲ್ಲಿ ನೆಲೆಸಿದ್ದಾರೆ ಎಂದು. ಅವರು ಪ್ರತಿದಿನ ಆರತಿಗಿಂತ ಮೊದಲು ಸಮರ್ಥರ ಶಯನಾಗಾರವನ್ನು ಸ್ವಚ್ಛ ಮಾಡಿ ಬಟ್ಟೆಗಳನ್ನು ಬದಲಿಸುತ್ತಿದ್ದರು. ಇದನ್ನು ನೋಡಿ ಕೆಲವರು ಗೇಲಿ ಮಾಡಿ, ಈಗ ಸಮರ್ಥರು ಇಲ್ಲಿ ಇಲ್ವಯ್ಯ ಎಂದು ಹಗುರವಾಗಿ ನುಡಿದರು. ಅದಕ್ಕೆ ಶ್ರೀಧರರು, ಸಮರ್ಥರು ಇಲ್ಲಿ ಯಾವಾಗಲೂ ಇರುವರೆಂದು ಭಾವಿಸಿಯೇ ಸೇವೆ ಮಾಡುವುದು, ಇದು ನಿಮಗೇಕೆ ಕಾಣಿಸುವುದಿಲ್ಲ ಎಂದು ನಯವಾಗಿ ಉತ್ತರಿಸಿದರು. ದೇವರಿಗೂ ಶ್ರೀಧರರ ಪೂಜೆ ನೈವೇದ್ಯ ಅನುಕರಣೀಯ. ಒಂದು ದಿನ ಅವರು ನೈವೇದ್ಯದ ಹರಿವಾಣವನ್ನು ತೆಗೆದುಕೊಂಡು ಸಮರ್ಥರ ಶಯನಾಗಾರದೊಳಗೆ ಪ್ರವೇಶಿಸಿದರು. ಪೂಜಾ ಪದ್ಧತಿಯಂತೆ ನೈವೇದ್ಯ ಮಾಡುವಾಗ ಬಾಗಿಲನ್ನು ಹಾಕಿಕೊಂಡರು. ಎಂದಿನಂತೆ ಶ್ರದ್ಧಾಭಕ್ತಿಗಳಿಂದ ನೈವೇದ್ಯ ಮಾಡಿ ಹೊರಕ್ಕೆ ಬರುತ್ತಿದ್ದರು.
ಆವಾಗ ಅಲ್ಲಿಯೇ ನಿಂತಿದ್ದ ಗಡದ ಪೂಜಾರಿ ಬಂಡು ಭಟ್ಟರ ಅತ್ತೆ ಹೀಗೆ ಹೇಳಿದಳು, ಶ್ರೀಧರರ ಭಕ್ತಿಯನ್ನು ನೋಡಿದರೆ ಆ ಭಗವಂತನಿಗೂ ಕೂಡ ಊಟ ಮಾಡಬೇಕಾಗಿ ಬರುವುದು. ಅಷ್ಟೊಂದು ಪ್ರೀತಿ, ಅಷ್ಟೊಂದು ಶ್ರದ್ಧೆಯಲ್ಲಿ ಶ್ರೀಧರರು ನೈವೇದ್ಯವನ್ನು ಸಮರ್ಪಿಸುತ್ತಿದ್ದರು. ಶ್ರೀಧರರ ನಿಷ್ಕಲ್ಮಶ ಭಕ್ತಿಗೆ ಇದಕ್ಕಿಂತ ಉತ್ತಮ ಉದಾಹರಣೆ ಬೇಕಿಲ್ಲ. ಇದಕ್ಕಿಂತಲೂ ಉತ್ತಮ ಸೇವೆ. ಶ್ರೀಧರರು ಎಂದಿನಂತೆ ಗಡದಲ್ಲಿ ನಾನಾ ರೀತಿ ಸಮರ್ಥರ ಸೇವೆಯನ್ನು ಮಾಡುತ್ತಿದ್ದರು. ಶ್ರೀರಾಮ ಮಂದಿರದಲ್ಲಿ ಬಟ್ಟೆಯನ್ನು ಒಣಹಾಕಲು ಎತ್ತರವಾದ ತಂತಿ ಇದೆ. ಶ್ರೀಧರರು ಬಟ್ಟೆಗಳನ್ನು ಒಣ ಹಾಕುವಾಗ ಎತ್ತರದ ಮಣೆಯಿಂದ, ಅಂದರೆ ಈಗಿನ ಸ್ಟೂಲ್ ತರದ ಮಣೆಯು ಜಾರಿ ಪಕ್ಕನೆ ಕೆಳಗೆ ಬಿದ್ದು ಬಿಟ್ಟರು. ಬಲಗೈನ ಮಣಿಗಂಟು ಮುರಿದು ಕೈ ತಿರುಚಿ ಹೋಯಿತು. ತಾವೇ ಹೇಗೋ ಸರಿಪಡಿಸಿಕೊಂಡರು. ಬಿದ್ದ ಶಬ್ದ ಕೇಳಿ ಅಲ್ಲಿಗೆ ಬಂದ ಭಕ್ತನ ಪ್ರಶ್ನೆ, ಗುರುಗಳ ಸೇವೆ ಮಾಡುವಾಗ ನಿಮ್ಮನ್ನು ಗುರು ಕಾಯಬೇಕಿತ್ತಲ್ವೇ? ಒಂದು ವೇಳೆ ಬಿದ್ದರೂ ಏನೂ ಆಗಬಾರ್ದಿತ್ತಲ್ವೇ? ಶ್ರೀಧರರು ಸಮಾಧಾನ ಚಿತ್ತರಾಗಿ ತಕ್ಷಣ ಉತ್ತರಿಸಿದರು, ಬಹುಶಃ ನನ್ನಿಂದ ಸಮರ್ಥರಿಗೆ ಎಷ್ಟು ಬೇಕೋ ಅಷ್ಟು ಸಮರ್ಪಕ ಸೇವೆ ನಡೆಯುತ್ತಿಲ್ಲ. ಇರಲಿ, ಇದು ನನ್ನದೇ ತಪ್ಪು. ಇನ್ನು ಮುಂದೆ ಇದಕ್ಕಿಂತಲೂ ಉತ್ತಮ ಸೇವೆ ಮಾಡುತ್ತೇನೆ. ಸೇವೆ, ಸೇವೆ ಮತ್ತೂ ಸೇವೆ. ಶ್ರೀಧರರಿಗೆ ಈ ಪೆಟ್ಟಿನಿಂದಾಗಿ ಕೈ ಬಾತು ತೀವ್ರವಾಗಿ ಜ್ವರ ಬಂದರೂ ಸೇವೆಯನ್ನು ಮಾತ್ರ ಬಿಡಲಿಲ್ಲ. ಮಾಡಬೇಕಾದ ಎಲ್ಲಾ ಸೇವೆಗಳನ್ನು ಮಾಡುತ್ತಿದ್ದರು. ಗುರುಗಳ ತೀರ್ಥ ಪ್ರಸಾದಗಳಿಂದಲೇ ಕೈ ಸರಿಯಾಗಬೇಕು, ಅದಿಲ್ಲವಾದರೆ ಈ ಜನ್ಮವಿಡೀ ಕೈ ಚೊಟ್ಟವಾಗಿಯೇ ಇರಲಿ. ಗುರುಗಳ ಕೃಪಾಶೀರ್ವಾದಗಳಿಂದಲೇ ಶೀಘ್ರವಾಗಿ ಹುಷಾರಾಗಿ ಇನ್ನೂ ಹೆಚ್ಚಿನ ಶ್ರದ್ಧೆಯಿಂದ ಸೇವೆ ಮುಂದುವರಿಸುವುದಾಗಿ ಸೇವೆ ಮಾಡಲು ತೊಡಗಿದರು. ಒಂದೆರಡು ದಿನಗಳಲ್ಲಿಯೇ ಎಲ್ಲರೂ ಆಶ್ಚರ್ಯ ಪಡುವಂತೆ ಸಂಪೂರ್ಣ ಗುಣವಾದರು. ಅವರಿಗೆ ಸದಾ ಸೇವೆ, ಸೇವೆ ಮತ್ತು ಸೇವೆಯೇ ಅವರ ಮಂತ್ರವಾಗಿತ್ತು. ಪ್ರತಿ ಹೂವುಗಳಿಗೂ ನಮಸ್ಕಾರ. ಪ್ರತಿದಿನ ಜೋಳಿಗೆ ಹಿಡಿದುಕೊಂಡು ಹೂವು ಕುಯ್ಯಲು ಹೋದಾಗ ಶ್ರೀಧರರು ಹೂಗಳಿಗೂ ನಮಸ್ಕರಿಸುತ್ತಿದ್ದರು. ಜನ್ಮಾಂತರದ ಪುಣ್ಯದ ಫಲವಾಗಿ ಈ ಹೂವಿನ ಗಿಡಗಳು ಸೃಷ್ಟಿಸಲ್ಪಟ್ಟಿವೆ. ಅನಿವಾರ್ಯವಾಗಿ ಗುರುಗಳಿಗಾಗಿ ನೋವಾಗುವಂತೆ ಈ ಹೂವನ್ನು ಕೊಯ್ಯುತ್ತಿದ್ದೇನೆ, ದಯಮಾಡಿ ಕ್ಷಮಿಸಿ ಎಂದು ಪ್ರತಿ ಹೂವಿನ ಗಿಡಕ್ಕೂ ತಿಳಿಸಿ ಹೇಳುತ್ತಿದ್ದರು. ಮರುದಿನ ನಿರ್ಮಾಲ್ಯದ ಹೂಗಳನ್ನು ಕೂಡ ನಯವಾಗಿ ತೆಗೆಯುತ್ತಿದ್ದರು. ತಮಗೆ ಬಹುಬೇಗ ಗುರುದರ್ಶನವಾಗುವುದೆಂದು ಆ ಹೂಗಳೇ ಹೇಳಿದಂತೆ ಭಾವಿಸಿ ಮತ್ತೂ ಮತ್ತೂ ಉತ್ಸಾಹದಿಂದ ಎಂದಿನಂತೆ ತಮ್ಮ ಸೇವೆ ಸಲ್ಲಿಸುತ್ತಾ ಇದ್ದರು. ತತ್ವಮಸಿ ಮಹಾವಾಕ್ಯ.
ಒಂದು ದಿನ ಶ್ರೀಧರರು ಸಮರ್ಥರ ಸಮಾಧಿ ಮಂದಿರದ ಎದುರಿನ ಗುಹಾ ಮಂಟಪದಲ್ಲಿ ಧ್ಯಾನಕ್ಕೆ ಕುಳಿತಿದ್ದರು. ಇದ್ದಕ್ಕಿದ್ದಂತೆ ಅಲೌಕಿಕವಾದ ಬೆಳಕೊಂದು ಪಳಂಚನೆ ಮಿಂಚಿತು. ಏನೂ ಅರ್ಥವಾಗಲಿಲ್ಲ. ಆದರೆ ಆ ಪ್ರಕಾಶವೇ ಏಕೀಭವಿಸಿ ಸಮರ್ಥರ ರೂಪ ಧರಿಸಿದಂತೆ ಭಾಸವಾಯಿತು. ಸಂಶಯವೇ ಇಲ್ಲ. ಎಡಗೈಯಲ್ಲಿ ಯೋಗದಂಡ, ಬಲಗೈಯಲ್ಲಿ ತುಳಸಿ ಮಣಿಗಳ ಮಾಲೆ, ಬಗಲಲ್ಲಿ ಜೋಳಿಗೆ, ಹರಡಿದ ಜಟೆ, ಕಾಲುಗಳಲ್ಲಿ ಪಾದುಕೆಗಳು ಹಾಗೂ ತುಟಿಗಳಲ್ಲಿ ಶ್ರೀರಾಮನಾಮ. ಶಿಷ್ಯನ ಹಣೆಯ ಮೇಲೆ ತಮ್ಮ ಅಮೃತ ಹಸ್ತವನ್ನಿಟ್ಟು ಆಶೀರ್ವದಿಸಿ ತತ್ವಮಸಿ ಮಹಾವಾಕ್ಯವನ್ನು ಉಪದೇಶಿಸಿ ಕೂಡಲೇ ಬೆಳಕಿನಲ್ಲಿ ಒಂದಾದರು. ಕೆಲವು ಕ್ಷಣ ಶ್ರೀಧರರು ಆ ಆನಂದದ ಪ್ರಕಾಶದಲ್ಲಿ ಒಂದಾದರು. ಆನಂದದ ಸಂಭ್ರಮದಲ್ಲಿ ಕಣ್ಣೀರಿನ ಕೋಡಿ. ಒಮ್ಮೆಲೆ ಏನು ಮಾಡಬೇಕೆಂದು ಅರಿಯದೆ ಗುರುಗಳ ಧ್ಯಾನದಲ್ಲಿ ಮೈಮರೆತರು. ಕಾಬಾಳೆ ಹೂಗಳ ಅಡಿಯಲ್ಲಿ ಶ್ರೀಧರರು ಒಂದು ದಿನ ಹೂವು ಕುಯ್ಯಲು ಹೋದ ಸಂದರ್ಭದಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ಳಲು ಇಷ್ಟಪಟ್ಟರು. ಸುತ್ತಲೂ ಎತ್ತರಕ್ಕೆ ಬೆಳೆದಿದ್ದ ಕಾಬಾಳೆ ಹೂಗಿಡಗಳು, ಅವುಗಳ ಬಳಿ ಹಾಗೆ ಧ್ಯಾನಕ್ಕೆ ಕುಳಿತ ಶ್ರೀಧರರು ನಿರ್ವಿಕಲ್ಪ ಸಮಾಧಿಯಲ್ಲಿದ್ದರು. ಎತ್ತರದ ಗಿಡಗಳು, ಜನಸಂಪರ್ಕವೂ ವಿರಳವಾಗಿತ್ತು. 3 ದಿನ ಕಳೆದರೂ ಶ್ರೀಧರರ ಅರಿವೇ ಉಳಿದವರಿಗೆ ಬರಲಿಲ್ಲ. ಎಲ್ಲರಿಗೂ ಚಿಂತೆ, ದುಗುಡ. ಶ್ರೀಧರರೆಲ್ಲಿ? ಎಲ್ಲಿ? ಅಂಗಾಯಿ ಹೆಸರಿನ ದೇವಿ ದೇವಸ್ಥಾನದಲ್ಲಿಯೂ ಈ ವಿಷಯವಾಗಿ ಪ್ರಸಾದ ಕೇಳಿದ್ದೂ ಆಯಿತು. ಬಲಗಡೆ ಪ್ರಸಾದವೂ ಆಗಿ ಸ್ವಲ್ಪ ಸಮಾಧಾನವೂ ಆಯಿತು. ಏನೂ ಆಗದಂತೆ 4ನೆಯ ದಿವಸ ಮಧ್ಯಾಹ್ನ ಶ್ರೀಧರರು ಮಠಕ್ಕೆ ಬಂದರು. ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಶ್ರೀಧರರ ಶ್ರದ್ಧೆ, ಭಕ್ತಿ ಮತ್ತು ಗುರುಸೇವೆ ಅದ್ವಿತೀಯವಾದದ್ದು ಅಲ್ಲವೇ?
ॐ श्री ಶ್ರೀಧರಾಯ ನಮಃ.